ಒಟ್ಟಾರೆ ಗುದ್ನಪ್ಪನ ಮಠದ ರುದ್ರಮುನೇಶ್ವರ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಇಂದು ಅಂತ್ಯ ಆಗ್ತಾ ಇದೆ ಅನ್ಕೋಣ. ಯಾಕಂದ್ರೆ ಬಹುತೇಕ ಆ ಭಾಗದ ಈ ದೇವಸ್ಥಾನದ ಭಕ್ತರು ಮತ್ತು ಕೆಲವು ಹೋರಾಟಗಾರರು ಸಾಕಷ್ಟು ಜನ ಜಮಾವಣೆಗೊಂಡಿದ್ರು. ಸ್ಥಳಕ್ಕೆ ಅಸಿಸ್ಟೆಂಟ್ ಕಮಿಷನರ್, ಸಹಾಯಕ ಆಯುಕ್ತರಾಗಿರ್ತಕ್ಕಂಥ ಮಹೇಶ್ ಮಾಲಗಿತ್ತಿ ಅವರು, ಕ್ಯಾಪ್ಟನ್ ಮಹೇಶ್ ಮಾಲಗಿತ್ತಿ ಅವರು ಭೇಟಿ ಕೊಟ್ಟು ಮನವಿ ಪತ್ರವನ್ನ ಸ್ವೀಕರಿಸಿದ್ರು. ಏನಾಗಿತ್ತು ಸಮಸ್ಯೆ ಅಂತಂದ್ರೆ, ಒಟ್ಟಾರೆ ಅರವತ್ತು ಎಕರೆ ಜಮೀನು, ಈ ಜಮೀನಿಗೆ ಸಂಬಂಧಪಟ್ಟಂತೆ ನೂರ ಎಂಬತ್ತೆಂಟು ಎಕರೆ ಜಮೀನಿತ್ತಲ್ಲಿ ದೇವಸ್ಥಾನದ್ದು ಆಗಿನ ಇದರಲ್ಲಿ. ಈಗ ಅರವತ್ತು ಎಕರೆ ಜಮೀನನ್ನ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಜಮೀನಿನಲ್ಲಿ ನವೋದಯ ಶಾಲೆ, ಮುರಾರ್ಜಿ ವಸತಿ ಶಾಲೆ, ಪದವಿ ಕಾಲೇಜು, ನೀರಿನ ಟ್ಯಾಂಕ್ ಹಾಗೂ I T I college ಕಟ್ಟಲು ಸರ್ಕಾರ ಬಳಸಿಕೊಂಡಿದ್ದು. ಎಲ್ಲಾ ಕಳೆದರೆ ಜನವಸತಿ ಮತ್ತು ಮಠದ ಜಾತ್ರೆಗೆ ಹಾಗೂ ಬರುವ ಭಕ್ತಾದಿಗಳ ಮೂಲ ಸೌಕರ್ಯಕ್ಕೆ ವಾಹನ ಪಾರ್ಕಿಂಗ್ ವ್ಯವಸ್ಥೆಗೆ ಇದೆ. ಆದ್ರೆ ಇತ್ತೀಚೆಗೆ ಇಲ್ಲಿನ ಶಾಸಕರು ಸೇವಾದಾರರಿಗೆ ಸೇರಿದ ಜಮೀನಿನಲ್ಲಿ ಸರ್ಕಾರಿ ಕಚೇರಿ, ಕ್ರೀಡಾಂಗಣ, ನ್ಯಾಯಾಲಯ ಮತ್ತು ಸಂಕೀರ್ಣ ಹಾಗೂ ಬುದ್ಧ ಬಸವ ಅಂಬೇಡ್ಕರ್ ಭವನ ಕಟ್ಟಲು ಮುಂದಾಗಿರ್ತಕ್ಕಂಥದ್ದು ಇದು ಖಂಡನೀಯ. ನಮ್ಮ ಸೇವಾದಾರರು ಒಟ್ಟಾರೆ ಒಕ್ಕಲೆಬ್ಬಿಸಿ ಅವರ ಹೊಟ್ಟೆ ಮೇಲೆ ಕಲ್ಲು ಎಳಿತಾ ಇದ್ದಾರೆ, ಕಲ್ಚಪಡಿ ಎಳಿತಾ ಇದ್ದಾರೆ ಅನ್ಕೊಂಡು ಕೆಲವು ಜನ ಹೋರಾಟ ಕುತ್ಕೊಂಡಿದ್ರು. ಅದರಲ್ಲಿ ಮಠಾಧೀಶರು ಇದ್ರು. ಬಲವಂತದಿಂದ ರುದ್ರಮುನೇಶ್ವರ ದೇವಸ್ಥಾನದ ಸ್ಥಳದಲ್ಲಿ ಭೂಮಿಯಲ್ಲಿ ಕಟ್ಟಡ ನಿರ್ಮಾಣ ಮಾಡಬೇಡಿ ಅಂತ ಗೋರ ಸೇನಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಸುರೇಶ್ ಬಳುಟಿಗೆ ಅವರು ಸೊ ಈ ಇಲ್ಲಿ ಪಾಲ್ಗೊಂಡು ಎಚ್ಚರಿಕೆ ನೀಡಿದ್ದಾರೆ ಸರ್ಕಾರಕ್ಕೆ. ಒಟ್ಟಾರೆ ಇದು ಭಕ್ತರು ವರ್ಸಸ್ ಸರ್ಕಾರ ಅಂತ ಒಂದೊಂದೊಂದು ಇದು ಟ್ಯಾಗ್ಲೈನ್. ಏನಂದ್ರೆ, ಈಗ ಸೂಕ್ಷ್ಮತೆಯಿಂದ ಹೇಳೋದಾದ್ರೆ ಹಿಂದೂ ದೇವಾಲಯಗಳಿಗೆ ಸಂಬಂಧಪಟ್ಟಂತೆ ಹಿಂದೂ ಭಕ್ತರ ಆರಾಧಕರಾಗಿರ್ತಕ್ಕಂಥ ಸ್ಥಳಕ್ಕೆ ಯಾಕೆ ಸರ್ಕಾರ ಕಣ್ಣಾಗ್ತಾ ಇದೆ? ಆ ದೇವಸ್ಥಾನದ ಸ್ಥಳದಲ್ಲಿ ಸಿಗ್ತಕ್ಕಂತ ಕೆಲವು ಎಕರೆಗಳ ಪೈಕಿ ಆ ಜಮೀನಿನಲ್ಲಿ ಯಾಕೆ ಸರ್ಕಾರದ ಈ ಶಾಲಾ ಕಾಲೇಜುಗಳು, ನ್ಯಾಯಾಲಯ, ಇನ್ನುಳಿದಿರ್ತಕ್ಕಂಥ ಸಂಕೀರ್ಣ ಇವನ್ನೆಲ್ಲ ಕಟ್ಟಬೇಕಂತಂದ್ರೆ ಇದು ಬಿಟ್ರೆ ಬೇರೆ ಜಾಗ ಸಿಗಲ್ವಾ ಅನ್ನೋದು ಇವ್ರ ಒಂದು ಒಂದು ವಾದ ಆಗಿದೆ. ಸೊ ನೋಡೋಣ, ಇವರನ್ನ ದೂರವಾಣಿ ಸಂಪರ್ಕಕ್ಕೆ ತೆಗೆದುಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಒಂದ್ ವೇಳೆ ಇಲ್ಲಿ ಏನಾಗಿತ್ತು, ಯಾಕೆ ಜನ ಬಂದ್ಬಿಟ್ಟು ಹೋರಾಟ ಕುತ್ಕೊಂಡ್ರು, ಇದಕ್ಕಿಂತ ಮುಂಚೆ ಅಲ್ಲಿರ್ತಕ್ಕಂಥ ಸ್ಥಳೀಯರು ವಿರೋಧ ಹೋರಾಟ ಮಾಡಿದ್ರು, ಇವರು ಪರವಾಗಿ ಹೋರಾಟ ಮಾಡಿದ್ರು ಭಕ್ತಾದಿಗಳು. ಒಟ್ಟಾರೆ ಇದು ಯಾವತ್ತು ಅಂತ್ಯಗೊಳ್ಳುತ್ತೆ ಅಂತ ಕಾದ್ ನೋಡೋಣ. ಲೈನ್ ಅಲ್ಲಿ ಒಂದ್ಸರಿ ಅವ್ರನ್ನ ತಗೊಳ್ಳೋ ಪ್ರಯತ್ನ ಮಾಡ್ತೀನಿ. ಸುರೇಶ್ ಅವರೇ ನಮಸ್ಕಾರ ಸರ್.
ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಹೆಂಗಿದೆ Kukanur ಈಗ?
ಆ ಸರ್ ಇವತ್ತು ಈಗ ಸತ್ತಾಗಿ ಇವಾಗ ನಾ ಫ್ಯಾಮಿಲಿ ಬಂದಿದೆ.
ಹ್ಮ್ ಹ್ಮ್ ಎ ಸಿ ಅವರು ಬಂದಿದ್ರು ನಿಮ್ಮ ಹೋರಾಟಕ್ಕೆ ಸ್ಪಂದಿಸಿ.
ಹಾ ಸರ್.
ಈಗ ರಾಯರೆಡ್ಡಿ ಅವ್ರಿಗೆ ಒಂದೊಂದ್ಸರಿ ಏನಾಗ್ತಾ ಇದ್ದಾರೆ, ಮುಖಭಂಗ ಆಗ್ತಾ ಇದೆ ಅನಿಸ್ತಾ ಇದೆ ನನಗೆ.
ಇದು ತೀವ್ರ ಮುಖಭಂಗ ಸರ್ ಇವತ್ತು. ಯಾಕಂತಂದ್ರೆ ವಿಷಯ ಹೈಕೋರ್ಟ್ ನಲ್ಲಿರುವಾಗ ಈ ರುದ್ರಮುನೇಶ್ವರ ಜಾಗದ್ದು
ಹ್ಮ್ ಹ್ಮ್ ಹ್ಮ್
ಇವರು ಮೊನ್ನೆ ಒಂದು ಪ್ರಾಯೋಜಿಕ ನಾಟಕ ಮಾಡಿ ಸ್ಟ್ರೈಕ್ ಮಾಡಿಸಿದ್ರು ತಮ್ಮ ಕಾರ್ಯಕರ್ತರಿಂದ.
Okay okay.
Kukanur ಬಂದ್ ಮಾಡಿಸಿ, ಶಾಲಾ ಕಾಲೇಜ್ ಬಂದ್ ಮಾಡಿಸಿ, ನಡುವೆ ಟೈರ್ ಸುಟ್ಟು ಅವ್ರು ಮಾಡಿದ್ದು ಶಾಸಕರ ವಿರುದ್ಧವೋ ಹೋರಾಟ ಅಥವಾ ಎಂ ಪಿಗಳ ವಿರುದ್ಧನೋ ಅಥವಾ ಸರ್ಕಾರದ ವಿರುದ್ಧನೋ ಗೊತ್ತಾಗಲಿಲ್ಲ ನಮಗೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅವರೇ ಸರ್ಕಾರ ಇದೆ, ಅವರೇ ಶಾಸಕರಿದ್ದಾರೆ.
ಎಸ್ ಎಸ್ ಅಂದ್ರೆ ಈಗ ರುದ್ರಮುನೀಶ್ವರ ದೇವಸ್ಥಾನ ಗುದ್ನಪ್ಪನ ಮಠ ಅಂತ ಹೇಳ್ತೀವಲ್ಲ, ಇಲ್ಲಿ ಈಗೇನ್ ಹೇಳಿದ್ನಲ್ಲ ಸಂಬಂಧಪಟ್ಟಂತೆ ಸರ್ಕಾರಿ ಶಾಲಾ college, I T I college, ನ್ಯಾಯಾಲಯ ಇನ್ಯಾವುದೋ ಸಂಕೀರ್ಣಗಳಾಗ್ಬೇಕು ಅಂತ ಹೇಳಿ ಇವ್ರು ಹೋರಾಟ ಮಾಡಿದ್ರ, ಮೊನ್ನೆ ಏನೋ ಹೋರಾಟ ಮಾಡಿದ್ರಲ್ಲ ಇವರು.
ಹಾ ಸರ್, ಹೌದು ಸರ್, ಹೌದು.
ಸೊ ಅಭಿವೃದ್ಧಿ ಪರ ಹೋರಾಟ ಮಾಡಿದ್ರು ಅಂತ ಅನ್ಕೊಳ್ಳೋಣ ಸುರೇಶ್ ಅವರೇ.
ಹಾ ಸರ್, ಹಾ ಸರ್,
ಈಗ ನಿಮ್ಮ ವಾದ ಏನಂತಂದ್ರೆ, ಗೋರ ಸೇನಾ ಸಮಿತಿಯಿಂದ ನಿಮ್ಮ ಒಂದು ಆಗ್ರಹ ಮತ್ತು ಅಲ್ಲಿಯ ಮಠಾಧೀಶರು ಮತ್ತು ಕೆಲವು ಭಕ್ತರ ಆಗ್ರಹ ಏನಂತಂದ್ರೆ, ಇರ್ತಕ್ಕಂತ ಅರವತ್ತು ಎಕರೆ ಜಮೀನನ್ನ ಇದಕ್ಕೆ ಯೂಸ್ ಮಾಡ್ಕೊಂಡ್ಬಿಟ್ರೆ ಬರ್ತಕ್ಕಂತ ಭಕ್ತಾದಿಗಳು, ಪಾರ್ಕಿಂಗು, ಜಾತ್ರೆ ಎಲ್ಲ ಎಲ್ಲ ಆಚರಿಸ್ಬೇಕು ಅನ್ನೋದು ನಿಮ್ಮ ವಾದ ಇದೆ ಅಲ್ವಾ?
ಹಾ ಸರ್. ಸರ್ ಹೌದು ಸರ್. ಈಗ ನೋಡಿ, ಹಿಂದೂ ದೇವಸ್ಥಾನಗಳ ಮೇಲೆ ಇವರು ಆಕ್ರಮಣ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ. ನಾನು ನೇರವಾಗಿ ಹೇಳ್ತಾ ಇದ್ದೀನಿ,
ಏ ಹೇಳ್ರಿ ಹೇಳ್ರಿ ಸುರೇಶ್.
ಇವ್ರಿಗೆ ಬೇರೆ ಜಾಗಗಳು ಯಾಕೆ ಕಾಣಿಸ್ತಾ ಇಲ್ಲ ಅಂತ ನಮ್ಮ ವಾದ.
ಹ್ಮ್ ಹ್ಮ್
ಕೇವಲ ಹಿಂದೂಗಳಿಗೆ ಸೇರಿದ ಜಾಗವನ್ನ ಬಿಟ್ಟಿಯಾಗಿ ಸಿಗತ್ತೆ, ಇಲ್ಲಿ ಹೇಳೋರು ಕೇಳೋರು ಯಾರ್ಲಿ ಅಂತ ಹೇಳಿ ಇವರು ದೌರ್ಜನ್ಯ ಮಾಡಿ ಅಮಾಯಕ ಜಂಗಮರ ಮೇಲೆ ಕೇಸ್ ಹಾಕಿ ಅವ್ರಿಗೆ ಹೆದರಿಸಿ ಅಲ್ಲಿ ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಆಲ್ರೆಡಿ ಬೋರ್ಡ್ ಹಾಕಿದ್ದಾರೆ.
ಹ್ಮ್ ಹ್ಮ್
ಅವ್ರು ಉಳುಮೆ ಮಾಡೋಕ್ಕೂ ಬಿಡ್ತಾ ಇಲ್ಲ. ಬಡವರ ರೈತರು ಪಾಪ ಅವರು, ಅವರು ಉಳುಮೆ ಮಾಡಿ ಜೀವನ ಮಾಡಂತ ಬಡ ಜನಾಂಗ ಅವರು.
ಈಗ ಒಂದ್ ಒಂದ್ ಮಾತು ಹೇಳಿದ್ರಿ, ಅಮಾಯಕ ಜಂಗಮರು ಅಂತ ಹೇಳಿದ್ರಿ, ಪೂಜಾರಿಗಳು ಜಂಗಮರು.
ಹಾ ಸರ್, ಹಾ
ಈ ಏನಿದು ಕೇಸ್ ಪ್ರಕರಣ ಗೊತ್ತಾಗ್ಲಿಲ್ಲ, ಯಾವ್ದಕ್ಕೆ ಪ್ರಕರಣ ಹಾಕಿದ್ರು ಇವ್ರ ಮೇಲೆ,
ಪ್ರಕರಣ ಹಾಕಿದ್ದು ಇದೆ ಪೊಲೀಸ್ ಇಲಾಖೆ ಮತ್ತು ತಾಲೂಕು ಆಡಳಿತ.
ಯಾವ ವಿಚಾರಕ್ಕೆ?
ಅಲ್ಲಿ ಅವರಿಗೆ ಕೆಲಸಕ್ಕೆ ಅಡ್ಡಿ ಬರ್ತಾರಂತ ಹೇಳಿ ಮಾನಸಿಕವಾಗಿ ಕುಗ್ಗಿಸುವಂತ ಕೆಲಸ ಇದು ಸರ್.
ಓಕೆ ಓಕೆ ಹ್ಮ್ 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 ಹ್ಮ್
ಮೊನ್ನೆ ಕುಕನೂರಲ್ಲಿ ಒಂದು ಬ್ಯಾನರ್ ಹಾಕಿದ್ರೆ ಹನ್ನೆರಡು ಜನ ಮೇಲೆ ಎಫ್ I R ಮಾಡಿದ್ದಾರೆ ಈ ಚೀಫ್ ಆಫೀಸರ್, ಪಟ್ಟಣ ಪಂಚಾಯತ್ ಚೀಫ್ ಆಫೀಸರ್.
ಏನ್ ಬ್ಯಾನರ್ ಹಾಕಿದ್ರು? ಏನ್ ಬ್ಯಾನರ್ ಹಾಕಿದ್ರು?
ಇದೇ ಈಗ ನಮ್ಗೆ ಅನ್ಯಾಯ ಆಗಿದೆ, ನಮ್ಮ ಭೂಮಿಯನ್ನ ಇವರು ಒತ್ತುವರಿ ಮಾಡ್ಕೊತಾ ಇದ್ದಾರೆ ಅನ್ಯಾಯವಾಗಿ ಅಂತ ಹೇಳಿ ಅವರು ಒಂದು ಬ್ಯಾನರ್ ಹಾಕಿದ್ರು.
ಓಕೆ.
ಚೀಫ್ ಆಫೀಸರು ಹಾಕ್ರಿ ಅಂತ ಹೇಳಿದಾರೆ ಫೋನ್ ಅಲ್ಲಿ, ಅಲ್ಲಿ ವಾರ್ಡಿಗೆ ಸಂಬಂಧಪಟ್ಟ ಪಟ್ಟಣ ಪಂಚಾಯತಿ ಮೆಂಬರ್ಗೆ.
ಹ್ಮ್ ಹ್ಮ್
ಮರುದಿವಸ ರಾತ್ರಿ ಹೋಗಿ ಎಫ್ I R ಮಾಡಿದ್ದಾರೆ Kukanur ಸ್ಟೇಷನ್ ಹನ್ನೆರಡು ಜನರ ಮೇಲೆ.
ಅಲ್ಲ, ಒಂದ್ ಮಾತು ಹೇಳಿದ್ರಿ ನೀವು, ಈ ಹಿಂದುತ್ವಕ್ಕೆ ಸಂಬಂಧಪಟ್ಟಂತೆ ಹಿಂದೂ ದೇವಸ್ಥಾನಗಳ ಸ್ಥಳ ಮಾತ್ರ ಕಾಣುತ್ತಾ ಕಾಂಗ್ರೆಸ್ ಸರ್ಕಾರಕ್ಕೆ? ಬೇರೆ ಅಭಿವೃದ್ಧಿ ಪರ ಬಿಲ್ಡಿಂಗ್ಸ್ ಆಗಿರ್ಬೋದು, ಕಾಲೇಜು, ಶಾಲಾ ಕಾಲೇಜುಗಳು, I T I college, ಇನ್ಯಾವುದೋ ಕಟ್ಟಡಕ್ಕೆ ನಿರ್ಮಾಣಕ್ಕೆ ಬೇರೆ ಸ್ಥಳ ಇಲ್ವಾ ಅನ್ನೋದು ನಿಮ್ದೊಂದು ವಾದ ಆಗಿದೆ ಅಲ್ವಾ ಸುರೇಶ್ ಅವರೇ?
ಹೌದು ಸರ್, ಹೌದು ಸರ್, ಹಾ ಸರ್,
ಈಗ ಒಂದ್ ಮಾತು ಹೇಳ್ತೀನಿ ಕೇಳಿ, ಈ ಇದನ್ನ ಸೂಕ್ಷ್ಮ ಕಂಟೆಂಟ್ ಆಕ್ಚುಲಿ ಇದು, ಟು ಬಿ ಹಾನೆಸ್ಟ್ ಆಗಿ ನಾನು ಹೇಳ್ತಾ ಇದ್ದೀನಿ.
ಹೇಳಿ. ಹೌದೌದು, ಹೌದು
ಈ ಇದನ್ನ ಇದ್ರ ಬಗ್ಗೆ ಯೋಚನೆ ಮಾಡೋರು ಯಾರು?
ಸರ್. ಯಾರು ನಮ್ಮ ಹಿಂದೂಗಳು ಒಗ್ಗಟ್ಟಿಲ್ಲ, ನಮ್ಮ ಹಿಂದೂಗಳು ಒಗ್ಗಟ್ಟಿಲ್ಲ, ಅದೇ ಅವ್ರಿಗೆ ಲಾಭ, ಪ್ಲಸ್ ಪಾಯಿಂಟ್.
ಇದ್ರ ಬಗ್ಗೆ ಯೋಚನೆ ಮಾಡೋರು ಯಾರು ಹೇಳ್ರಿ? ಓಕೆ. ಹ್ಮ್ ಹ್ಮ್
ಈಗ ಏನಾಗ್ತಾ ಅಂದ್ರೆ ನಮ್ಮ ಹಿಂದೂಗಳಲ್ಲಿ ಎಷ್ಟು ಸಾವಿರಾರು ಜಾತಿಗಳಿವೆ.
ಹ್ಮ್ ಹ್ಮ್
ಈಗ ಉದಾಹರಣೆಗೆ ರುದ್ರಮುನೇಶ್ವರ ದೇವಸ್ಥಾನ ಸೇವಾದಾರರು ಜ- ಜಂಗಮ ಜನಾಂಗಕ್ಕೆ ಸೇರಿದವರು, ವೀರಶೈವ ಲಿಂಗಾಯತರು ಜಂಗಮರು ಹೇಳ್ಬೋದು.
ಜಂಗಮರು, ಜಂಗಮನ್ ವೀರಶೈವ. ಹಾ ಅಲ್ರಿ, ಇದ್ರಲ್ಲೇ ಒಂದ್ ದೊಡ್ಡ ಜಗಳ ಇದೆ ಅಲ್ರಿ. ಲಿಂಗಾಯತ ಸ್ವತಂತ್ರ ಧರ್ಮ ಆಗ್ಬೇಕು ಒಂದ್ ಕಡೆ, ಇನ್ನೊಂದು ವೀರಶೈವ ಲಿಂಗಾಯತ, ಇನ್ನೊಂದು ಹಿಂದೂ ಲಿಂಗಾಯತ.
ಅದು ಇರ್ಲಿ ಇರ್ಲಿ. ಹೀಗಾಗಿ ಹಾ ಹೀಗಾಗಿ ಏನಾಗ್ತಾರೆ ಅಂದ್ರೆ, ಅವ್ರು ಬಿಡು ಸ್ವಾಮಿಯರಿಗೆ ಏನೋ ಆಗ್ತಾ ಇದೆ, ಅವ್ರವ್ರ ಜಗಳ ಅಂತ ಬಿಟ್ಬಿಡ್ತಾರೆ.
ಓಕೆ ಓಕೆ
ಆಮೇಲೆ ನಮ್ಮ ನಾನು ಲಂಬಾಣಿ ಸಮಾಜದವನು, ನಾವು ಹಿಂದೂ ಧರ್ಮ ಇದ್ರು ಕೂಡ ನಾವು ಲಂಬಾಣಿ ಸಮಾಜದವ್ರಿಗೆ ಏನಂತ ಹೇಳಿದ್ರೆ ಅವ್ರು ಲಂಬಾಣಿ ಬಿಡು ಅಂತೇಳಿ ಆ ತಾತ್ಸಾರ ಮನೋಭಾವ ನಮ್ಮ ಹಿಂದೂಗಳಲ್ಲಿ ಇದೆ.
ಹ್ಮ್ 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 yes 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 so
ಹೀಗಾಗಿ ಇವ್ರು ಅದನ್ನ ಯೂಸ್ ಮಾಡ್ಕೋತಾ ಇದಾರೆ ಅಷ್ಟೇ, ಮತ್ತೇನಿಲ್ಲ
ಆಗ್ಲಿ, ಇವಾಗ ಯಾವ ಹಂತಕ್ಕಿದೆ ಸುರೇಶ್ ಅವರೇ?
ಸರ್. ಇವತ್ತಂತೂ ನಾವು ಎ ಸಿ ಅವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ.
ಹಾ ಹಾ ಹ್ಮ್ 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 ಹ್ಮ್
ವಿಷಯ ಅಂತೂ ಹೈಕೋರ್ಟ್ ಅಲ್ಲಿ ಇದೆ, ಅದು ಹಿಯರಿಂಗ್ ನಡೀತಾ ಇದೆ. ಅದು ನಾವು ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಚೌಕಟ್ಟಲ್ಲಿ ಬದುಕ್ತಾ ಇರೋಂತ ದೇಶ ನಮ್ದು.
ಹ್ಮ್ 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 ಹ್ಮ್
ನಾವು ಆ ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ, ನಾವು ಕಾನೂನನ್ನು ಪಾಲಿಸ್ತೀವಿ. ಕೋರ್ಟ್ ಯಾವ ರೀತಿ ತೀರ್ಪನ್ನು ಕೊಡುತ್ತೋ ಅದಕ್ಕೆ ನಾವು ಬದ್ಧರಿದ್ದೀವಿ.
ಹ್ಮ್ ಓಕೆ.
ಅದು ಏನಾದ್ರೂ ನೋಡೋಣ, ಅದು ಹೈಕೋರ್ಟ್ ತೀರ್ಪು ಏನು
ಒಂದ್ ವೇಳೆ ಕೋರ್ಟ್ ತೀರ್ಪು ಬಂದ್ಬಿಟ್ಟು ಸುರೇಶ್ ಅವರೇ,
ಸರ್ ಹೇಳಿ
ಈ ಕೋರ್ಟ್ ತೀರ್ಪು ಬಂದು ಹೆಂಗಿತ್ತಪ್ಪ, ಎಕ್ಸಾಂಪಲ್ ಇನ್ ಫ್ಯೂಚರ್ ಏನಾರ ಈ ತರ ಆದೇಶ ಬಂದ್ರೆ ನಿಮ್ಮ ನಿಮ್ಮ ನಿರ್ಣಯ ಏನಂತ ಕೇಳ್ತಾ ಇದ್ದೀನಿ ನೇರವಾಗಿ ಲೈವ್ ಅಲ್ಲಿ.
ಹೇಳಿ ಹೇಳಿ ಹೇಳಿ. ಅಂದ್ರೆ ಸರ್ಕಾರ
ದೇವಸ್ಥಾನಕ್ಕೆ ಸಂಬಂಧಪಟ್ಟ ಸ್ಥಳದಲ್ಲಿ ಅರವತ್ತೆಂಟು ಎಕರೆ ಜಮೀನು ಖಾಲಿ ಪಾಳು ಬಿದ್ದಿದೆ.
ಹಾ
ಅಟ್ಲೀಸ್ಟ್ ಕಲಿತಕ್ಕಂತ ಶಾಲಾ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ, I T I ಅಥವಾ ಕಾನೂನು ಮಹಾವಿದ್ಯಾಲಯಗಳು ಇನ್ಯಾವುದೋ ನಿರ್ಮಾಣ ಮಾಡಕ್ಕೆ ಯೋಗ್ಯವಾದ ಸ್ಥಳ ಇರುತ್ತೆ ಅಂತ ಏನಾದ್ರೂ ಆದೇಶ ಬಂದ್ರೆ, ಆಕ್ಚುಲಿ ನಾನು ಕೂಡ ನಾನು ಇದನ್ನ ಇಂಟರ್ಫಿಯರ್ ಆಗಲ್ಲ, ಯಾವ್ದೋ ಒಂದು ಕೋರ್ಟ್ ಆದೇಶದ ಬಗ್ಗೆ ನಾನು ಪ್ರಶ್ನೆ ಮಾಡಲ್ಲ.
ಹಾ ಹಾ
ಇನ್ ಇನ್ ಫ್ಯೂಚರ್ ಬಂದ್ರೆ ಸುರೇಶ್ ಅವರೇ ಸುರೇಶ್ ಅವ್ರೆ ಇನ್ ಫ್ಯೂಚರ್ ಬಂದ್ರೆ ನಿಮ್ಮ ಗೋರ ಸೇನಾ ಸಮಿತಿ ಮಠಾಧೀಶರು ಮತ್ತು ವೀರಶೈವ ಜಂಗಮರಾಗ್ಲಿ ಇವತ್ತೇನ್ ಹೋರಾಟ ಕುತ್ಕೊಂಡಿದ್ರಿ ಎಲ್ರು, ಈ ನಿಮ್ಮ ನಡೆ ಏನಿರುತ್ತೆ ಮುಂದೆ ಅಂತ?
ಹೇಳಿ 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 ಓಕೆ. ಹಾ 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 ಸರ್ ನೋಡಿ, ಹೈಕೋರ್ಟ್ ತೀರ್ಪನ್ನು ಸ್ವಾಗತ ಮಾಡಿ ನಾವ್ ಇಲ್ಲಿ ಸ್ಥಳೀಕರ ಜೊತೆ ಚರ್ಚೆ ಮಾಡಿ ಸುಪ್ರೀಂ ಕೋರ್ಟ್ ವರೆಗೂ ಹೋಗುವಂತ ವಿಚಾರ ಮಾಡ್ತೀವಿ ಇವತ್ತು ನಾವು.
ಹ್ಮ್ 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 ಓಕೆ ಓಕೆ ಓಕೆ
ಬಿಡೋ ಮಾತೇ ಇಲ್ಲ, ಯಾಕಂತಂದ್ರೆ ಇದು ನಮ್ಮ ಅಸ್ಮಿತೆಯ ಪ್ರಶ್ನೆ.
ಹಾ ಹಾ
ಹೈಕೋರ್ಟ್ ತೀರ್ಪು ನಮ್ಮ ಪರ ಬಂತು ಸರಿ, ಏನಾದ್ರೂ ವಿರುದ್ಧ ಬಂದ್ರೆ ಕೂಡ ನಾವೆಲ್ಲ ಸ್ಥಳೀಯರ ಜೊತೆ ಮಾತಾಡಿ, ಭಕ್ತರು ಬಹಳ ಲಕ್ಷಾಂತರ ಜನ ಭಕ್ತರಿದ್ದಾರೆ ಗುದ್ದೆ ಗುದ್ದಪ್ಪನ ಮಠದ ರುದ್ರೇಶ್ವರ.
ಸೊ ಮುಂದೆ ಸುಪ್ರೀಂ ಕೋರ್ಟ್ ಹೋಗ್ತಕ್ಕಂಥ ಪ್ರಯತ್ನ ಮಾಡ್ಬೇಕು ಅನ್ಕೊಂಡಿದ್ರಲ್ವಾ?
ಹಾ ಮಾಡ್ತೀವಿ ಮಾಡ್ತೀವಿ ಸರ್, ಖಂಡಿತ.
ಎಸ್, ಆಗ್ಲಿ. ಇವತ್ತು ಎ ಸಿ ಅವರಿಗೆ ಮನವಿ ಕೊಟ್ಟಿದ್ದೀರಿ, ನೋಡೋಣ ಆ ಇನ್ನು ಎನ್ ಎನ್ ಇದು ಸುಖಾಂತ್ಯ ಸಿಗುತ್ತಾ ಈ ಒಂದು ಒಳ ಜಗಳ ಅಂತಕ್ಕಂಥದ್ದು, ನೋಡೋಣ, ಕಾದ್ ನೋಡೋಣ.
ಹಾ sir,
ಸುರೇಶ್ ಅವರೇ ಧನ್ಯವಾದಗಳು Koppal News ಜೊತೆ ಮಾತನಾಡಿದ್ದಕ್ಕೆ.
okay okay thank you sir.
S, ಇಷ್ಟೊತ್ತು ಕೇಳಿದ್ರಿ, ಒಂದ್ ಹೇಳಿದ್ರು ಅವರು, ಹಿಂದೂಗಳಲ್ಲಿ ಒಕ್ಕಟ್ಟಿಲ್ಲದೆ ಇದ್ರೆ ಸಾಮಾನ್ಯವಾಗಿ ಮಠಕ್ಕೆ ಸಂಬಂಧಪಟ್ಟಂತೆ ಸ್ಥಳಗಳಲ್ಲಿ ಅಥವಾ ಧಾರ್ಮಿಕ ಸ್ಥಳಗಳಲ್ಲಿ ಬೇರೆ ಸರ್ಕಾರ ಅಕ್ವೈರ್ ಮಾಡ್ಕೊಂಡು ಅವರವರ ಸಂಬಂಧಪಟ್ಟ ಕಾಲೇಜು, ಶಾಲಾ ಈ ತರ ಎಲ್ಲ ನಿರ್ಮಾಣ ಮಾಡ್ತಾ ಇದ್ರೆ ಹೆಂಗ್ ಸಹಿಸ್ಕೊಂಡ್ ಕುಂದ್ರಕ್ಕಾಗತ್ತೆ? ಒಂದು ಇಲ್ಲಿ ಒಗ್ಗಟ್ಟಿಲ್ಲ ಅನ್ನೋದು ಹೇಳ್ತಾ ಇದ್ದಾರೆ. ನಾವ್ ಇನ್ನೊಂದು ರೀತಿಯಿಂದ ಯೋಚನೆ ಮಾಡೋದಾದ್ರೆ ರಾಯರೆಡ್ಡಿ ಅವರನ್ನ ಒಂದು ಕೆಲಸದಲ್ಲಿ ಸ್ವಾಗತ ಮಾಡೋಣ. Because of ಅವ್ರು ಕಟ್ತಾ ಇರ್ತಕ್ಕಂಥ ಶಾಲಾ ಕಟ್ಟಡ, ಕಾಲೇಜು ಕಟ್ಟಡ, ಕಾನೂನು ಮಹಾವಿದ್ಯಾಲಯ ಇನ್ಯಾವ್ದೋ ಕಟ್ತಾ ಇದ್ರೆ ಓಕೆ, ಅದನ್ನ ಎಕ್ಸೆಪ್ಟ್ ಮಾಡ್ಲೇಬೇಕು. ಯಾಕಂದ್ರೆ ಪ್ರತಿಯೊಬ್ಬ ಶಾಸಕನ ಆದ್ಯ ಕರ್ತವ್ಯ ಜನರನ್ನ, ಮಕ್ಕಳನ್ನ ಒಕ್ಕಲೆಬ್ಬಿಸಲು ಮತ್ತು ಶಿಕ್ಷಣ ಕೊಡಲು ಬೇಕಾಗಿರ್ತಕ್ಕಂಥ ಬೋಲ್ಡ್ ಸ್ಟೆಪ್ ಅದು. ಆದ್ರೆ ಇಲ್ಲಿ ಸೆನ್ಸಿಟಿವ್ ಅಂತ ನಾನು ಮುಂಚೆನೆ ಹೇಳಿದೆ. ದೇವಸ್ಥಾನದ ಸ್ಥಳದಲ್ಲಿ ಕಟ್ಟಬೇಕು ಅಂತ ಆದೇಶವನ್ನು ತಂದಾಗ ಸಾಮಾನ್ಯವಾಗಿ ಭಕ್ತರೆಲ್ಲ ಸಿಡಿದೇಳ್ತಾರೆ. ನೋಡೋಣ. ಸೊ ಇಬ್ಬರ ಒಂದು ಜಗಳ ಮೂರನೇವರೆಗೆ ಲಾಭ ಆಗ್ಬಾರ್ದು ಅನ್ನೋ ಉದ್ದೇಶದಲ್ಲಿ ಇವತ್ತು ಹೈಕೋರ್ಟ್ ಅಲ್ಲಿ ಒಂದು ಪ್ರಕರಣ ಇದೆ. ಆದೇಶ ಬರ್ಲಿ, ಇವರ ಒಂದು ಪ್ರಕರಣ ಏನಿದೆ ಇತ್ಯರ್ಥ ಸಿಗ್ಲಿ ಅಂತ ಹೇಳ್ತಾ ಇದ್ದೀನಿ. ನೇರ ನಿಷ್ಠುರ ನಿಖರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Koppala News.